ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Mangalore ಇನ ಕಂಕನಾಡಿಯ ಮಸೀದಿ ಪಕ್ಕದ ಒಳರಸ್ತೆಯಲ್ಲಿ ಶುಕ್ರವಾರ ಮಧ್ಯಾಹ್ನ ಕೆಲವು ಯುವಕರು ನಮಾಜ್ ಮಾಡಿರುವ ಬಗ್ಗೆ ಸಾಕಷ್ಟು ಬೆಳವಣಿಗೆಗಳಾಗಿವೆ. TV9, Suvarna news, public TV ಸಹಿತ ವಿವಿಧ ಟಿವಿ ಚಾನೆಲ್ಗಳು ಈ ಕುರಿತಂತೆ ಸುದ್ದಿ ಪ್ರಕಟಿಸಿವೆ. ಬಳಿಕ ರಾಜ್ಯ bjp ಇದನ್ನು ಎತ್ತಿಕೊಂಡಿತು. ರಾಜ್ಯದಲ್ಲಿ ಹನುಮ ಧ್ವಜ ಹಾರಿಸುವುದಕ್ಕೆ ಅವಕಾಶ ಇಲ್ಲ, ಹನುಮಾನ್ ಚಾಲೀಸ ಹಾಕುವುದಕ್ಕೂ ಪರ್ಮಿಷನ್ ಇಲ್ಲ. ಆದರೆ ರಸ್ತೆಯಲ್ಲಿ ಕೂತು ಬಾಂಧವರು ನಮಾಜ್ ಮಾಡುವುದಕ್ಕೆ ಯಾರಪ್ಪನ ಅನುಮತಿಯೂ ಬೇಕಿಲ್ಲ ಅಲ್ವೇ ಎಂದು Congress ಅನ್ನು ಉಲ್ಲೇಖಿಸಿ ಅದು ಪ್ರಶ್ನಿಸಿತು. ಈ ನಮಾಜಿನ ಹಿಂದೆ ಏನೋ ಸಂಚಿದೆ, ಯಾರನ್ನೋ ಕೆರಳಿಸುವುದಕ್ಕಾಗಿ ನಮಾಜ್ ಮಾಡಿರುವಂತಿದೆ ಎಂದು ಕನ್ನಡದ ಪ್ರಮುಖ ಜರ್ನಲಿಸ್ಟ್ ರಂಗನಾಥ್ ಹೇಳಿದರು.
video ನೋಡ್ತಾ ಇದ್ರೆ somebody has decided to test somebody. ಪೊಲೀಸ್ನವ್ರನ್ನೋ local ಪಾಲಿಟಿಷಿಯನ್ನೋ ಸರ್ಕಾರನೋ ಏನು ಮಾಡ್ಕೋತಾರೆ ನೋಡೋಣ ಅಂತಾನೋ, ಏನು ರಿಯಾಕ್ಟ್ ಮಾಡ್ಬೋದು ಇವರು ಅಂತಾನೋ, ಅಥವಾ ಇನ್ಯಾವುದೋ ಹಿಂದೂ ಗ್ರೂಪ್ಗಳನ್ನ ಕೆರಳಿಸೋಣ ಅಂತಾನೋ, ಈ ಥರ ಏನೋ ಒಂದು ಇದ್ದಂಗೆ. ಇಲ್ಲಿ ಅಷ್ಟೇ ಜನ ಹೋಗಿ ಯಾಕೆ ಮಾಡ್ತಾರೆ? ಲಾರ್ಜ್ಲಿ ಮಾಡೋದು ಬೇರೆ.
ಇದರ ಬೆನ್ನಿಗೆ ಪೊಲೀಸರು ನಮಾಜ್ ಮಾಡಿದವರ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿದರು. ಈ ನಡುವೆ ಕಂಕನಾಡಿ ಮಸೀದಿಯ ಸಹ ಕಾರ್ಯದರ್ಶಿ ಅಬ್ದುಲ್ ಸಮದ್ ಅವರು ಮಾಧ್ಯಮಗಳೊಂದಿಗೆ ತನ್ನ ಅಭಿಪ್ರಾಯವನ್ನ ಹಂಚಿಕೊಂಡರು. ಈ ಅಬ್ದುಲ್ ಸಮದ್ ಹೇಳಿಕೆ ಇಲ್ಲಿ ಬಹಳ ಮುಖ್ಯ. ಅವರು ಎಲ್ಲೂ ಹಿಂದೂ ಸಮುದಾಯವನ್ನು ಟಾರ್ಗೆಟ್ ಮಾಡಿಯೇ ಇಲ್ಲ. ಇದೇ Mangalore ಇನ ಕಾರ್ ಸ್ಟ್ರೀಟ್ನಲ್ಲಿ ಮತ್ತು ಮಂಗಳಾದೇವಿಯಲ್ಲಿ ಚೌತಿ, ಶ್ರೀಕೃಷ್ಣ ಜನ್ಮಾಷ್ಟಮಿಯಂಥ ಹಬ್ಬಗಳ ಹೊರತಾದ ಸಂದರ್ಭದಲ್ಲೂ ಮುಖ್ಯ ರಸ್ತೆಯನ್ನೇ ತಡೆದು ಧಾರ್ಮಿಕ ಕಾರ್ಯಕ್ರಮ ಮಾಡಲಾಗುತ್ತೆ. ದೈವ, ದೇಗುಲ, ಜಾತ್ರೆ, ಕೋಲಗಳು ರಸ್ತೆ ತಡೆದೇ ನಡೆಯುತ್ತಿರುತ್ತೆ, ಯಾಕೆ ಅವುಗಳ ವಿರುದ್ಧ ಕ್ರಮ ಇಲ್ಲ ಎಂಬ ಆಕ್ರೋಶ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಾ ಇದ್ರು. ಅವಾವುದನ್ನು ಈ ಅಬ್ದುಲ್ ಸಮದ್ ಮಾಧ್ಯಮಗಳ ಮುಂದೆ ಎತ್ತಿಯೇ ಇಲ್ಲ. bjp ಯಾಕೆ ಈ ಬಗ್ಗೆ ಟ್ವೀಟ್ ಮಾಡ್ತಾ ಇಲ್ಲ ಎಂದೂ ಪ್ರಶ್ನಿಸಿಲ್ಲ. ಮಾಧ್ಯಮಗಳೇಕೆ ಏಕಮುಖವಾಗಿ ಸುದ್ದಿ ಮಾಡ್ತಾ ಇವೆ ಎಂದೂ ಅವರು ಕೇಳಿಲ್ಲ.
ಅವರು ಆ ಶುಕ್ರವಾರ ಆಗಿರುವುದು ಏನು ಅನ್ನುವುದನ್ನು ಮಾಧ್ಯಮಗಳ ಜೊತೆ ವಿವರಿಸಿದ್ದಾರೆ. ಮುಂದೆ ಏನು ಮಾಡ್ತೇವೆ ಎಂದು ಹೇಳಿದ್ದಾರೆ. ಮುಖ್ಯ ರಸ್ತೆಯಲ್ಲದ ಒಳ ರಸ್ತೆಯಲ್ಲಿ ನಡೆದ ಆ ನಮಾಜಿನ ಬಗ್ಗೆ ಅವರಲ್ಲಿರುವ ಕ್ಲಾರಿಟಿ ಮತ್ತು ಪ್ರತಿಕ್ರಿಯೆಯ ವೇಳೆ ಅವರು ತೋರಿರುವ ಪ್ರಬುದ್ಧತೆಗೆ ಖಂಡಿತ ಮೆಚ್ಚುಗೆ ಸಲ್ಲಲೇಬೇಕು. ಆದರೆ ಮಾಧ್ಯಮಗಳ ಈ ಏಕಮುಖ ಧೋರಣೆ ಒಟ್ಟು ಸಮಾಜದ ಮೇಲೆ ಬೀರಬಹುದಾದ ಪರಿಣಾಮಗಳ ಬಗ್ಗೆ ಯಾಕೆ ಎಲ್ಲೂ ಚರ್ಚೆ ನಡೀತಾ ಇಲ್ಲ? ರಸ್ತೆಯಲ್ಲಿ ನಮಾಜ್ ಮಾಡುವುದನ್ನು ಯಾರೂ ಸಮರ್ಥಿಸುತ್ತಿಲ್ಲ, ಅದು ಸರಿಯೂ ಅಲ್ಲ. ನಮಾಜ್ ಎಂದಲ್ಲ, ರಸ್ತೆಗೆ ತಡೆ ಒಡ್ಡಿ ಮಾಡುವ ಯಾವುದೂ ಸರಿಯಲ್ಲ. ಆದರೆ ಮಾಧ್ಯಮಗಳು ಮುಸ್ಲಿಮರನ್ನು ಮಾತ್ರ ಫೋಕಸ್ ಮಾಡ್ತವೆ ಎಂಬ ಭಾವ ಮುಸ್ಲಿಂ ಸಮುದಾಯದಲ್ಲಿ ಬಹಳ ಆಳವಾಗಿದೆ. ಅವು ಮುಸ್ಲಿಂ ವಿರೋಧಿ ಮನಸ್ಥಿತಿಯನ್ನು ಹೊಂದಿವೆ ಎಂದು ಶರ ಬರೆಯುವುದಕ್ಕೂ ಇಂತಹ ಏಕಮುಖ ಸುದ್ದಿಗಳು ಕಾರಣ ಆಗ್ತಾ ಇವೆ. ಕನಿಷ್ಠ Mangalore ಇನ ಎಷ್ಟು ರಸ್ತೆಗಳಲ್ಲಿ ಶುಕ್ರವಾರ ನಮಾಜ್ ನಡೆಯುತ್ತೆ ಎಂಬ ತನಿಖೆಯನ್ನಾದರೂ ಈ ಸುದ್ದಿ ಸ್ಫೋಟಿಸಿದ ಚಾನೆಲ್ಗಳು ಮಾಡಬಹುದಿತ್ತು. ಅಥವಾ ಯಾಕೆ ಮಸೀದಿ ಪಕ್ಕದ ರಸ್ತೆಯಲ್ಲಿ ನಮಾಜ್ ಮಾಡ್ತಾರೆ ಎಂಬ ಗ್ರೌಂಡ್ ರಿಪೋರ್ಟ್ ಅನ್ನಾದರೂ ಮಾಡಬಹುದಿತ್ತು. ಮಾಡಿಲ್ಲ. ಆದ್ದರಿಂದ ವಾಸ್ತವ ಏನು ಅಂತ ಹೇಳಲೇಬೇಕಾದ ಅನಿವಾರ್ಯತೆ ಇಲ್ಲಿದೆ. ಶುಕ್ರವಾರ ಮಧ್ಯಾಹ್ನದ ನಮಾಜನ್ನು ಮಸೀದಿಯಲ್ಲೇ ನಿರ್ವಹಿಸಬೇಕಾದುದು ಕಡ್ಡಾಯ. ಈ ನಮಾಜ್ 5 ನಿಮಿಷ, ಹೆಚ್ಚೆಂದರೆ 8 ನಿಮಿಷಗಳೊಳಗೆ ಮುಗಿಯುತ್ತೆ. ಈ ನಮಾಜಿಗಿಂತ ಮುಂಚೆ 20 ನಿಮಿಷಗಳ ಕಾಲ ಉಪನ್ಯಾಸ ಇರುತ್ತೆ. ಈ ನಮಾಜ್ Mangalore ಇನ ವಿವಿಧ ಮಸೀದಿಗಳಲ್ಲಿ 1 ಗಂಟೆಯಿಂದ 1.5 ಗಂಟೆಯ ಒಳಗೆ ನಡೆಯುತ್ತೆ. ಸಾಮಾನ್ಯವಾಗಿ ಶುಕ್ರವಾರದಂದು ಮಸೀದಿಗೆ ಹೋಗುವವರ ಹೊರತಾಗಿ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಬಂದವರು ಮತ್ತು ಶಾಪಿಂಗ್ ಇನ್ನಿತರ ಕೆಲಸಗಳಿಗಾಗಿ ನಗರದಲ್ಲಿರುವ ನಗರದವರೇ ಆದ ಮಂದಿಯು ನಿಗದಿತ ಸಮಯವಾದಾಗ ಲಘುಬಗೆಯಿಂದ ಹತ್ತಿರದ ಮಸೀದಿಗೆ ದೌಡಾಯಿಸ್ತಾರೆ. ಇದರಿಂದಾಗಿ ಮಸೀದಿಯಲ್ಲಿ ಸ್ಥಳಾವಕಾಶದ ಕೊರತೆ ಉಂಟಾಗುತ್ತೆ. ಅಂತಹ ಸಂದರ್ಭಗಳಲ್ಲಿ ರಸ್ತೆಯಲ್ಲೋ ಅಥವಾ ಮಸೀದಿಯ ವರಾಂಡದಲ್ಲೋ ನಮಾಜ್ ನಿರ್ವಹಿಸಬೇಕಾದ ಪರಿಸ್ಥಿತಿ ಎದುರಾಗತ್ತೆ. ಇದು ನಗರದ ಒಂದೋ ಎರಡೋ ಮಸೀದಿಗಳಲ್ಲಿ ಮಾತ್ರ ಉಂಟಾಗುವ ಸಮಸ್ಯೆ. ನಗರದಿಂದ ಹೊರಗಿನ ಯಾವ ಮಸೀದಿ ಪಕ್ಕದ ರಸ್ತೆಯಲ್ಲೂ ನಮಾಜ್ ಮಾಡಿದ ಒಂದೇ ಒಂದು ಉದಾಹರಣೆ ಈವರೆಗೂ ಇಲ್ಲ. ಮಾಧ್ಯಮಗಳು ಸುದ್ದಿ ಮಾಡಬಾರದು ಅನ್ನುತ್ತಿಲ್ಲ, ಆದರೆ ಏಕಮುಖ ಸುದ್ದಿಗಳಿಂದ ಸಮಾಜದ ನೆಮ್ಮದಿ ಹಾಳಾಗತ್ತೆ, ಮಾಧ್ಯಮಗಳ ವಿಶ್ವಾಸಾರ್ಹತೆಗೂ ಭಂಗ ಬರುತ್ತೆ. ಧರ್ಮಗಳೇ ಪ್ರಧಾನವಾಗಿರುವ ಈ ದೇಶದಲ್ಲಿ ಸಣ್ಣ ಪುಟ್ಟ ಅಡಚಣೆಗಳು ಸಹಜ.
ಈ ಸಮಾಜ ಅದಕ್ಕೆ ಹೊಂದಿಕೊಂಡು ಹೋಗುತ್ತಿದೆ. ಆದರೆ ಮಾಧ್ಯಮಗಳ ಸುದ್ದಿ ವೈಭವೀಕರಣ ಮತ್ತು ಏಕಮುಖ ಸುದ್ದಿ ಸೃಷ್ಟಿಯು ಈ ಸಹಜತೆಗೆ ದಿನೇ ದಿನೇ ಕೊಳ್ಳಿ ಇಡ್ತಾ ಇದೆ. ಅಜಾನ್ ವಿಷಯದಲ್ಲೂ ಹೀಗೆಯೇ ಆಯಿತು. ಕೋರ್ಟಿನ ಆದೇಶ ಬಂದ ಬಳಿಕ ಬೆಳಗ್ಗಿನ ಅಜಾನ್ ಮಾತ್ರ ಬಂದಾದುದಲ್ಲ, yakshagana ಬಯಲಾಟಕ್ಕೂ ತೊಂದರೆ ಎದುರಾಯಿತು. ಬೆಳಗ್ಗಿನ ಸುಪ್ರಭಾತಕ್ಕೂ ತಡೆ ಬಿತ್ತು. ಅಂದಹಾಗೆ ರಸ್ತೆಯಲ್ಲಿ ನಮಾಜ್ ಮಾಡುವುದನ್ನು ಬೆಂಬಲಿಸ್ತಾ ಇಲ್ಲ, ಆದರೆ ಧರ್ಮದ್ವೇಷದಿಂದ ಮಾಡುವ ವಿರೋಧದಲ್ಲಿ ಒಳಿತೂ ಇಲ್ಲ ಎಂದಷ್ಟೇ ಹೇಳುವೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.